ಭಾರತಕ್ಕೆ ವಿಶ್ವದಲ್ಲಿಯೇ ಅಗ್ರಸ್ಥಾನ ಪ್ರಾಪ್ತಿ ಮಹಾಮಾರಿಯ ಆಕ್ರಮಣ ಜಾಗ್ರತೆ ಆಧ್ಯಾತ್ಮ ಪಾಲಿಸಿದಲ್ಲಿ ಸೌಖ್ಯ ಕಾಲಜ್ಞಾನಿ ಡಾಕ್ಟರ್ ಡಾ ಶರಣಬಸುರಿಗಳು ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೆಮ್ಮೆಯ ಭಾರತ ಸರ್ವತೋಮುಖ ಅಭಿವೃದ್ಧಿ ಹೊಂದಲಿದೆ ಮತ್ತು ವಿಶ್ವದಲ್ಲಿಯೇ ಅಗ್ರಸ್ಥಾನ ಹೊಂದಲಿದೆ ಅಂತ ಕಾಲಜ್ಞಾನಿ ಡಾಕ್ಟರ್ ಶರಣ ಶರಣಬಸವ ಸ್ವಾಮೀಜಿಗಳು ಭವಿಷ್ಯ ನೋಡುತ್ತಿದ್ದಾರೆ ಅವರು ಗಜೇಂದ್ರಗಢದ ತಳಿಯಾಳ ಸಂಸ್ಥಾನದ ಕೋಡಿಮಠದ ಕಾಲಜ್ಞಾನ ಬ್ರಹ್ಮ ಶಿವಯೋಗಿಗಳೆಂದು ಕಲ್ಯಾಣ ಕರ್ನಾಟಕದಾದ್ಯಂತ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ ಅವರು ಜನವರಿ ಐದರಂದು ತಾಲೂಕಿನ ಮೊರಬ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆಯ ಪ್ರಯುಕ್ತ ಹೆಗ್ಡಾಳು ಬಣಕಾರ ಮೋಗಪ್ಪನವರ ನೇತೃತ್ವದಲ್ಲಿ ಕಲಾಭಾರತಿ ಸಂಘ ಆಯೋಜಿಸಿದ್ದ ರಕ್ತರಾತ್ರಿ ನಾಟಕ ಪ್ರದರ್ಶನದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನಿಧ್ಯ ವಹಿಸಿ ಭವಿಷ್ಯಗಳ ವಾಣಿಗಳೊಂದಿಗೆ ಆಶೀರ್ವಚನ ನೀಡಿ ಮಾತನಾಡಿದರು ಊರೂರಿಗೆ ಬೇಲಿ ಹಾಕೋ ಕಾಲ ಹತ್ತಿರ ಬಂದಿದೆ ವಿಶ್ವ ಬೆಚ್ಚಿ ಬೀಳೋ ಕಾಯಿಲೆಗಳು ಹುಟ್ಟಿಕೊಳ್ಳುತ್ತಿವೆ ಮಹಾಯುದ್ಧಗಳು ಜರುಗಲಿವೆ ಆದರೆ ಅದರಿಂದ ದೇಶಕ್ಕೆ ಕೇಳಿಲ್ಲ ಯುದ್ಧ ತಡೆಯುವ ಪ್ರಯತ್ನದ ಮಧ್ಯಸ್ಥಿಕೆ ವಹಿಸುವ ಮಹತ್ವದ ಸ್ಥಾನ ಭಾರತ ದೇಶ ಹೊಂದಲಿದೆ ಭಾರತ ವಿಶ್ವದಲ್ಲಿಯೇ ಸರ್ವತೋಮುಖ ಅಭಿವೃದ್ಧಿ ಹೊಂದಲಿದ್ದು ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ ವಿಶ್ವಸಂಸ್ಥೆಯ ಅಧ್ಯಕ್ಷೀಯ ಪಟ್ಟವನ್ನ ಭಾರತ ಹೊಂದುವ ಸಾಧ್ಯತೆ ಇದೆ ಅನ್ಯ ರಾಷ್ಟ್ರಗಳಿಂದ ಯಾವುದೇ ಇಲ್ಲ ಹೊರದೇಶ ರಾಜ್ಯಗಳಿಂದ ಗಂಭೀರ ಕಾಯಿಲೆಗಳು ನುಸುಳುವ ಸಾಧ್ಯತೆ ಹೆಚ್ಚಿದೆ ಮುಂಜಾಗ್ರತಾ ಕ್ರಮಗಳ ಅನಿವಾರ್ಯತೆ ನಾಡುಗಳನ್ನಾಳುವವರಿಗೆ ದುರಾಲೋಚನೆ ಮುಖ್ಯ ಊರು ಊರುಗಳು ಬೇಲಿ ಹಾಕಿಕೊಂಡು ಪರಸ್ಪರ ದಿಗ್ಬಂಧನ ಹೇರೋ ಕಾಲ ಹತ್ತಿರದಲ್ಲಿದೆ ಕಾಯಿಲೆ ಕಸಾಲೆಗಳಿಂದ ದೂರವಾಗಲು ಮೊದಲು ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಪಾಲಿಸಬೇಕು ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ನೆಮ್ಮದಿಯ ಬದುಕಿಗೆ ಧ್ಯಾನ ಪ್ರಾರ್ಥನೆಗಳೊಂದಿಗೆ ದೇವರ ಮೊರೆ ಹೋಗಬೇಕು ನೆಮ್ಮದಿ ಹೊಂದಬೇಕಾದರೆ ಮನೋವ್ಯಾಧಿಗಳಿಂದ ಮುಕ್ತಿ ಬೇಕು ಅದಕ್ಕೆ ಆಧ್ಯಾತ್ಮವೇ ದಿವ್ಯ ಔಷಧವಾಗಲಿದೆ ಮೊರವ ಗ್ರಾಮ ಸೇರಿದಂತೆ ತಾಲೂಕಿನ ನೆರೆಹೊರೆ ತಾಲೂಕುಗಳಲ್ಲಿ ರೈತರು ಬೆಳೆದ ಬೆಳೆಗೆ ಉತ್ತಮ ಲಾಭ ದೊರಕಲಿದೆ ರೈತರು ತಮ್ಮ ಕಸುಬನ್ನ ಬಿಡಬಾರದು ಮುಂದಿನ ದಿನಮಾನಗಳಲ್ಲಿ ರೈತರೇ ನಾಡಿನ ಶ್ರೀಮಂತ ವರ್ಗವಾಗಲಿದೆ ಪ್ರಪಂಚದ ಯಾವುದೇ ಉದ್ಯಮಕ್ಕಿಂತ ಹಾಗೂ ನೌಕರಿಗಿಂತ ನಾಡಿನ ರೈತರು ಎಲ್ಲದಕ್ಕೂ ಮುಂದುವರಿಯಲಿದ್ದಾರೆ ಕೃಷಿ ವಿಶ್ವದ ಅತ್ಯಂತ ಲಾಭದಾಯಕ ಉದ್ಯಮವಾಗಿ ಹಾಗೂ ಸ್ವಾವಲಂಬಿ ಉದ್ಯಮವಾಗಿ ಅಭಿವೃದ್ಧಿ ಹೊಂದಲಿದೆ ಭೂಮಿಯನ್ನ ನಂಬಿರುವ ಸ್ವಾವಲಂಬಿಗಳಾದ ಅನ್ನದಾತನೇ ನಾಡಿನ ಅತ್ಯಂತ ಶ್ರೇಷ್ಠ ಶ್ರೀಮಂತನಾಗುವನು ಬಿ ಟಿ ತಂತ್ರಜ್ಞಾನ ವ್ಯಾಪಾರ ನೌಕರಿ ಅಧಿಕಾರದ ಹುದ್ದೆಗಳಿಗಿಂತ ಎಲ್ಲ ಕ್ಷೇತ್ರಗಳಿಂತ ಕೃಷಿ ಕ್ಷೇತ್ರದವರೇ ಅತ್ಯಂತ ಶ್ರೇಷ್ಠ ಸ್ಥಾನ ಹೊಂದಲಿದ್ದಾರೆ ಅಂತ ಭವಿಷ್ಯವನ್ನು ನುಗ್ಗಿದ್ದಾರೆ ರೈತರು ಬೆಳೆದ ಎಲ್ಲ ಕಾಳು ಕಡಿಗೆ ದವಸ ಧಾನ್ಯಗಳಿಗೆ ಯೋಗ್ಯ ಬೆಲೆ ಸಿಗಲಿದೆ ಕೈ ಕೆಸರಾದರೆ ಬಾಯಿ ಮೊಸರು ಮಾತು ನೂರಕ್ಕೆ ನೂರರಷ್ಟು ಸತ್ಯವಾಗಲಿದೆ ಎಂದಿದ್ದಾರೆ ಐಗಳ ಮಲ್ಲಾಪುರ ಗುರುಡಾದ್ರಿ ಮಠದ ಶ್ರೀ ಮಾರುತಿ ಸ್ವಾಮೀಜಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಹಿರೇ ಹೆಗ್ಡಾಳು ಕಲಾಭಾರತಿ ಕಲಾ ಸಂಘದ ಅಧ್ಯಕ್ಷ ಹಾಗೂ ಸಂಸ್ಥಾಪಕರಾದ ಬಣ್ಕಾರ ಮೂಗಪ್ಪನವರ ನೇತೃತ್ವದಲ್ಲಿ ನುರಿತ ಹಿರಿಯ ಕಲಾವಿದರಿಂದ ರಕ್ತರಾತ್ರಿ ನಾಟಕ ಪ್ರದರ್ಶನವಾಯಿತು ಅವರ ಮನುಜ್ಞಾನದ ರೌದ್ರಮಯ ಅಭಿನಯ ನೆರೆದ ಸಹಸ್ರಾರು ಕಲಾ ರಸಿಕರನ್ನ ಮನಸೂರೆಗೊಳಿಸುವಲ್ಲಿ ಯಶಸ್ವಿಯಾಯಿತು ಕಲಾಭಾರತಿ ಕಲಾ ಸಂಘದ ಪದಾಧಿಕಾರಿಗಳು ಸರ್ವ ಸದಸ್ಯರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ವಿಎಸ್ಎಸ್ಎನ್ನ ಮಾಜಿ ಅಧ್ಯಕ್ಷರು ನಿರ್ದೇಶಕರು ತಾಲೂಕು ಪಂಚಾಯಿತಿಯ ವಿವಿಧ ಗ್ರಾಮ ಪಂಚಾಯತ್ಗಳ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಗ್ರಾಮದ ಹಿರಿಯರು ಮುಖಂಡರು ಸಂದರ್ಭದಲ್ಲಿ ವೇದಿಕೆ ಮೇಲಿದ್ದರು ಪ್ರತಿ ವರ್ಷ ಏನಾಗ್ತೈತಿ ಜುಲೈ ಜೂನ್ ಒಳಗೆ ತುಂಬ್ತು ಈ ವರ್ಷ ಸ್ವಲ್ಪ ಲೇಟ್ ಆಗಿ ತುಂಬತವ ಈ ವರ್ಷ ಏನೈತಪ್ಪ ಅಂದ್ರ ಮುಂಗಾರಿ ಸ್ವಲ್ಪ ಗಿಂಡಿಲಿ ಮಳೆ ಮುಂಗಾರಿ ಗಿಂಡಿಲಿ ಮಳೆ ಬಂಡಿಗೆ ಬೆಳೆ ಗಂಡಗ ರಾಶಿ ಮರಗದೊಳಗ ಹಿಂಗಾರಿ ಮುಂಗಾರಿ ಮಾಡ್ರಿ ಸಜ್ಜಿ ತೊಗರಿ ನ್ಯಾವಣಿ ಮರ್ಗ ಶಾವಿ ಉದ್ದು ಅವರಿ ಎರಡು ಅಲಸಂದಿ ಗುರ್ಯಾಳು ಪಟನ್ ಗುರ್ಯಾಳು ಸೂರ್ಯ ಕಾತ್ತಿ ಉಳ್ಳಾಗಡ್ಡಿ ಗಡ್ಡಿ ಹಾಕಿದ್ರ ಮನೆ ಬಂಗಾರ ಗಡ್ಡಿ ಕಟ್ಟ್ರಿ ಮೆಣಸಿಕಾಯಿ ಹಾಕಿದವ್ರು ಕ್ವಿಂಟಲ್ ಲಕ್ಷ ರೂಪಾಯಿ ಮೆಣಸಿ ಕಾಯಿ ಮಾಡ್ರಿ ನಿಮ್ ಮರಗಾಲವೇ ಸುತ್ಕಾಲ ಸಮೃದ್ಧಿ ಸಂಪೂರ್ಣ ಕರ್ನಾಟಕದ ಜಿಲ್ಲೆ ಕೆಲವು ಬರಗಾಲ ಬೀಳ್ತಾವ್ ನಿಮ್ ಮುರಿ ಬರ ಕೊಡ್ತೈತಿ ಅಕ್ಕ ಸಮೃದ್ಧಿಯ ಮಳೆ ನಿಮ್ಗೆ ಸಿಗ್ತಾವೆ ರೈತರಿಗೆ ಸುಕ್ಕಾಲ ಐತೆ ಜೊತೆಗೆ ಮಾದ್ರ ಪದ ಬಹಳ ಕಷ್ಟ ಐತಿ ಈ ವರ್ಷ ಮತ್ತೊಂದು ಹೊಸ ರೋಗ ಉತ್ಪತ್ತಿ ಆಗ್ತೈತಿ ಕೆಲವು ಪಟ್ಟಲ ಹಿಂದ ಬರ್ಬಾರ್ದು ಬೀಲಿ ಹೆಂಚಿದ್ರ ಇಲ್ಲ ಹಾ ಈ ವರ್ಷನ ದೊಡ್ಡ ದೊಡ್ಡ ನಗರಗಳಿಗೆ ಅಂತ ನಿರ್ಬಂಧ ಹಾಕುವಂತ ಸಾಧ್ಯತೆಗಳು ಕೂಡ ಹೆಚ್ಚದವ ಅದಕ್ಕೆ ದಯಮಾಡಿ ರೋಗ ಬರುವ ಸೂಚನೆ ಐತಿ ಹುಷಾರಿಂದ ಬದುಕ್ರಿ ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ ಹುಷಾರಿಂದ ವ್ಯಾಪಾರ ಮಾಡ್ರಿ ಇಲ್ಲಾಂದ್ರೆ ಬೀದಿಗೆ ಬಂದು ಬಡವರಾಗ್ತಿರಿ ವ್ಯಾಪಾರಸ್ಥರಿಗೆ ಜೊತೆಗೆ ಈ ವರ್ಷ ಏನಪ್ಪ ನಮ್ಮ ದೇಶ ಮಾಡೋದಂತಂದ್ರೆ ರೈತರು ಪಟ್ಟು ಮೇವು ಬಹಳ ಜೋಪಾನ ಮಾಡಿಕೊಡ್ರಿ ದವಸ ಧಾನ್ಯಗಳನ್ನ ಕಾಳು ಕಡಿ ಸಂಗ್ರಹ ಮಾಡ್ಕೊಡ್ರಿ ಬಹಳ ತುಟ್ಟಿಯಾಗಿ ಮಾಡ್ತವ ಶಿವದ್ ಕಷ್ಟ ಐತಿ ಕೊಟ್ಟೊಮ್ಮೆನು ಬಹಳ ತುಟ್ಟಿ ಆಕೈತೆ ಶಿವದ್ ಕಷ್ಟ ಆಕೈತೆ ಜ್ಯೇಷ್ಠದೊಳಗ ದನಗಳಿಗೆ ಒಂದು ಕೆಟ್ಟ ರೋಗ ಬರ್ತೈತಿ ಅವಾಗ ನೀವು ಇರ್ಬೋ ಮರಿ ಹೋಗ್ರಿ ಅವ ಏನ್ ಕೊಡ್ತಾನ ಹೂವ ಕೊಡ್ತಾನ ಕೊಡ್ತಾನ ಇಲ್ಲ ಊರಾಗಿ ಒಂದಿಷ್ಟು ನೀರ್ ತಂದು ಹಾಕ್ರಿ ಅಂತ ಹೇಳ್ತಾನ ಆ ನೀರ್ ತಂದು ಹಾಕ್ರಿ ನಿಮ್ ದನಕ ರೋಗನು ವಾಸಿ ಆಕೈತಿ ಇಲ್ಲೇ ಉತ್ತರ ಕೊಟ್ಟಿರ್ತೀನಿ ಅದ ಜೊತೆಗೆ ಈ ವರ್ಷ ರೈತರಿಂದ ಏನಾಗಿತ್ತು ಲಾಭ ಅಂತಂದ್ರೆ ನೆರೆಯ ಹತ್ತು ರಾಷ್ಟ್ರಗಳಿಗೆ ಶ್ರೀಮಂತ ಕೊಡುವಂತ ಸಾಲ ಕೊಡುವಂತ ಶ್ರೀಮಂತ ರಾಷ್ಟ್ರ ಏನಾರು ಆಗತೈತಿ ಅಂದ್ರ ಅದು ಜಗತ್ತಿನೊಳಗ ವಿಶ್ವದ ಭೂಪಾಠದೊಳಗ ಭಾರತ ದೇಶ ಮಾತ್ರ ಸಾಲ ಕೊಡುವಂತ ಶ್ರೀಮಂತ ರಾಷ್ಟ್ರ ಆಗಿ ಬರ್ತೈತಿ ನಾಲ್ಕು ಗಂಟೆಗೆ ವರ್ಷ ಮಾಡಿ ನಿದ್ದೆನೂ ಮಾಡ್ತಾಳ ಸಂಗೀತನು ಕೇಳ್ತಾಳ ಊಸನ ರಂಭಿಸ್ತಾಳ ಜೊತೆ ಕೈಪಲ್ಯ ಹಚ್ತಾಳ ನಾಲ್ಕು ಕೆಲಸನು ನಡೆದವ ನಾಲ್ಕು ಹದಿನೈದಕ್ಕ ಬೆಳಗಿನ ತಾಟ ರಾಗ ಹಾಡ್ತಿದ್ದ ತನಸಿನ ಗವಾಯಿ ಆ ಹಾಡೋ ಕಾಲಕ್ಕ ಈ ಹೆಣ್ಮ ತೂಗುಡ್ಸ ತೂಗುಡ್ಸ್ಕೊಂತ ಸಿಂಗಿತ್ ಕೇಳ್ಕೊಂತ ಗಾಯ ತಗೊಂಡ್ ಹೆಚ್ಚುತ್ತಿದ್ದಲ್ಲ ದಡಕ್ ಕೂಸ್ ಮಕ್ಕೊಂಡಿತ್ತಲ್ಲ ಕುಂಬಳ ಕೈ ಮಾಡಿ ಆ ಕೂಸನ್ನ ತಗೊಂಡು ಹೆಚ್ಚು ಎರಡು ತುಂಡಾಗಿ ತೂಂಡ್ ಕೂಸು ಒಂದು ಕೈಯಾಗಿ ರುಂಡ ಒಂದು ಕೈಯಾಗಿ ಮುಂಡ ರಕ್ತ ಕೈಯಾಗಿ ಗುಣ ಗುಣ ಕತ್ತಲ್ಲ ಕಣ್ಣು ಬಿಟ್ಟು ನೋಡ್ತಾ ನಿದ್ದು ಎರಡು ತುಂಡಾಗಿ ಬಿಟ್ಟಿತ್ತು ಏ ಬುವಾ ಭುವ ಮುಜೆ ಬೇಟದ್ದು ತುಕರಾಯ್ತು ಮರಗೆ ನನ್ನ ಕೂಸು ನಿನ್ನ ಸಂಗೀತ ಹೋಗಿ ಹಿಡಿದು ಹೆಚ್ಚು ಬಿಟ್ಟಿನಿ ಎರಡು ತೋಟ ಆಗ್ಬಿಟ್ಟೈತಿ ಸತ್ ಹೊಂದ್ಬಿಟ್ಟೈತಿ ತನ್ಸನ್ ಗವಾಯಿ ಅಂದ್ರೆ ಇದರ ಮೇಲ್ಗೈ ತಗೊಂಡ್ಬಾದು ನಾನು ಆ ರುಂಡ ಮುಂಡ ಹೊತ್ಕೊಂಡು ಬಂದು ಬೆಳಗಿನ ಜಾವ ಐದು ಗಂಟೆಗೆ ಮುಂದೆ ಹಾಕಿ ಬಂದರು ಎರಡು ರುಂಡ ಮುಂಡ ಕೂಡಿಸಿ ಹಾಕಿ ಇದರ ಬೈಟೋ ಆ ಕಡೆ ಕುಂದ್ರಿಸಿದ ಕಾಪಿ ತಾಟ ನಿಂದ ಬೆಳಗಿನ ಜಾವ ಹಾಡಕ್ಕೆ ಕತ್ತಿದ ಹಾಡಾಕತ್ತಿದ ಆರು ಗಂಟೆಕ್ಕ ಮಕ್ಕಳು ಕೂಸಿ ಹಂಗೆ ಎದ್ದು ಕುಂದು ತೈತಿ ಹಂಗೆ ಸತ್ತು ಕೂಸಿ ಎದ್ದು ಬಂಡಿಗೆ ಬೆಳೆ ಖಂಡಗ ರಾಶಿ ಮರಬದೊಳಗೆ ಹಿಂಗಾರಿ ಮುಂಗಾರಿ ಅದು ಸಜ್ಜಿ ತೊಗರಿ ನ್ಯಾವನೇಯ್ಯ ಬರಗ ಶಾವಿ ಉದ್ದು ಅವರಿ ಎಳ್ಳು ಅಲಸಂದಿ ಗುರಿಯಾಳು ಪಟ್ಟಣ ಗುರಿಯಾಳು ಸೂರ್ಯಕಾಂತಿ ಉಳ್ಳಾಗಡ್ಡಿ ಹಾಕಿದವ್ರ ಮನೆ ಬಂಗಾರ ಗಡ್ಡಿ ಕಟ್ಟ್ರಿ ಮೆಣ್ಸಿಕಾಯಿ ಹಾಕ್ತವ್ರು ಕ್ವಿಂಟಲ್ ಲಕ್ಷ ರೂಪಾಯಿ ಮೆಣಸಿನ್ಕಾಯಿ ಮಾಡಿಕೊಡ್ರಿ ನಿಮ್ಮ ಮರಬಕ್ ಸುಕ್ಕಾಲವೇ ಸುಕ್ಕಾಲ ಸಮೃದ್ಧಿ ಇವಾಗ ಸಂಪೂರ್ಣ ಬೆಳೆಗಡೆ ಬರ್ತಾರೆ ಕರ್ನಾಟಕದ ಜಿಲ್ಲೆಯೊಳಗೆ ಕೆಲವು ಬರಗಾಲ ಬೀಳ್ತಾವ ಆರು ನಿಮ್ಮ ಊರಿಗೆ ಬೀಳೋದೆಲ್ಲ ಬರೆದು ಕೊಡ್ತೇವೆ ಅಷ್ಟು ಸಮೃದ್ಧಿಯ ಮಳೆಗಳು ನಿಮಗೆ ಸಿಗುತ್ತವೆ ರೈತರಿಗೆ ಐತಿ ಜೊತೆಗೆ ಭದ್ರಪದ ಬಹಳ ಕಷ್ಟ ಐತೆ ಈ ವರ್ಷ ಮತ್ತೊಂದು ಹೊಸ ರೋಗ ಉತ್ಪತ್ತಿ ಆಗ್ತೈತಿ ಕೆಲವು ದ ಹಿಂದಿಕೇನು ಅಂತ ಮೇಲೆ ಹೆಚ್ಚಿದ್ರಲ್ಲ ಹಾಂ ಈ ವರ್ಷನ ದೊಡ್ಡ ದೊಡ್ಡ ನಗರಗಳಿಗೆ ಬರಬಾಡ್ರಪ್ಪ ಅಂತ ನಿರ್ಬಂಧ ಹಾಕುವಂಥ ಸಾಧ್ಯತೆಗಳು ಕೂಡ ಹೆಚ್ಚದವ ಅದಕ್ಕೆ ದಯಮಾಡಿ ರೋಗ ಬರುವ ಸೂಚನೆ ಐತಿ ಹುಷಾರಿಂದ ಬದುಕ್ರಿ ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ ಹುಷಾರಿಂದ ವ್ಯಾಪಾರ ಮಾಡ್ರಿ ಇಲ್ಲಾಂದ್ರೆ ಬೀದಿಗೆ ಬಂದು ಬಡವ್ರು ಆಗ್ತೀರಿ ವ್ಯಾಪಾರಸ್ಥರಿಗೆ ಜೊತೆಗೆ ಈ ವರ್ಷ ಏನಪ್ಪ ನಮ್ಮ ದೇಶ ಮಾಡೋದು ಅಂತಂದರೆ ರೈತರು ಹೊಟ್ಟು ಮೇವು ಭಾಳ ಜೋಪಾನ ಮಾಡ್ಕೊಳ್ರಿ ದವಸ ಧಾನ್ಯಗಳನ್ನ ಕಾಳು ಕಡಿ ಸಂಗ್ರಹ ಮಾಡ್ಕೊಳ್ರಿ ಭಾಳ ತುಟ್ಟಿಯಾಗಿ ಮಾರ್ತವ ಸಿಗುದಕ್ಕೆ ಕಷ್ಟ ಐತಿ ಹೊಟ್ಟು ಮೇವು ಭಾಳ ತುಟ್ಟಿ ಹಾಕತೆ ಸಿಗೋದು ಕಷ್ಟ ಆಕತೆ ಜ್ಯೇಷ್ಠದೊಳಗೆ ದನಗಳಿಗೆ ಒಂದು ಕೆಟ್ಟ ರೋಗ ಬರ್ತೈತಿ ಆವಾಗ ನೀವು ಇರ್ಬೋದು ಮರಿ ಹೋಗ್ರಿ ಅವ ಏನು ಕೊಡ್ತಾನೆ ಹೂವನ್ನು ಕೊಡ್ತಾನೋ ಪತ್ರಿನ ಕೊಡ್ತಾನೆ ಇಲ್ಲ ಊರಾಗಿನ ಒಂದಿಷ್ಟು ನೀರು ತಂದು ಹಾಕ್ರಿ ಅಂತ ಹೇಳ್ತಾನೆ ಆ ನೀರು ತಂದು ಹಾಕ್ರಿ ನಿಮ್ಮ ದನಕ್ಕೆ ರೋಗನೂ ವಾಸಿ ಆಕೈತಿ ಇಲ್ಲೇ ಉತ್ತರ ಕೊಟ್ಟಿರ್ತೀನಿ ಅದ್ರ ಜೊತೆಗೆ ಈ ವರ್ಷ ರೈತರಿಂದ ಏನಾಗಿತ್ತು ಲಾಭ ಅಂತಂದರೆ ನೆರೆಯ ಹತ್ತು ರಾಷ್ಟ್ರಗಳಿಗೆ ಶ್ರೀಮಂತ ಕೊಡುವಂಥ ಸಾಲ ಕೊಡುವಂಥ ಶ್ರೀಮಂತ ರಾಷ್ಟ್ರ ಏನಾರು ಆಗುತ್ತೈತಿ ಅಂದ್ರೆ ಅದು ಜಗತ್ತಿನೊಳಗ ವಿಶ್ವದ ಭೂಪಟದೊಳಗೆ ಭಾರತ ದೇಶ ಮಾತ್ರ ಸಾಲ ಕೊಡುವಂಥ ಶ್ರೀಮಂತ ರಾಷ್ಟ್ರ ಆಗಿ ಬರ್ತೈತಿ ಈ ವರ್ಷ ವಿಶ್ವಸಂಸ್ಥೆಯಲ್ಲಿ ಕಾಯಂ ಸದಸ್ಯತ್ವವನ್ನು ಹೊಂದಿ ಅಧ್ಯಕ್ಷ ಸ್ಥಾನದವರೆಗೆ ಕೂಡ ನಮ್ಮ ಭಾರತ ದೇಶ ಶಾಶ್ವತವಾಗಿ ಹೋಗುತ್ತೆ ಈ ಉಕ್ರೇನ್ ರಷ್ಯಾ ಯುದ್ಧ ಇನ್ನು ಸ್ವಲ್ಪ ದಿವಸದಲ್ಲಿ ನಿಲ್ಲುತ್ತಾ ಮತ್ತೊಂದು ದೇಶದ ಯುದ್ಧ ಪ್ರಾರಂಭ ಆಗುತ್ತಾ ಆ ಸಮಯದೊಳಗೆ ಮತ್ತೊಂದು ದೇಶದ ಯುದ್ಧ ಪ್ರಾರಂಭ ಆಗುತ್ತಾ ಈ ಎರಡು ಯುದ್ಧಗಳ ಪ್ರಾರಂಭದ ಮಧ್ಯಸ್ಥಿಕೆಯನ್ನ ಭಾರತ ದೇಶ ವಹಿಸಿಕೊಂಡು ಆ ಯುದ್ಧ ವಿರಾಮವನ್ನ ನಿಲ್ಲಿಸುತ್ತ ಅವಾಗ ಪಕ್ಕದ ಪಂಗ್ಲಾ ಆಗ್ಬೋದು ಇನ್ನೊಂದು ದೇಶ ಆಗ್ಬೋದು ಸ್ವಲ್ಪ ನಾಶ ಆಗುವಂತ ಪರಿಸ್ಥಿತಿ ಬರ್ತವೆ ಪ್ರಳಯ ಆಗತ್ತೆ ಈ ವರ್ಷ ಶ್ರೀಲಂಕಾ ಕಡೆ ಭೂಕಂಪ ಆಗ್ತೈತಿ ಅಫ್ಘಾನಿಸ್ತಾನ್ ಕಡೆ ಈ ವರ್ಷ ಜಲಪ್ರಳಯ ಆಗ್ತೈತಿ ಇಂಡೋನೇಷ್ಯಾ ದೇಶದೊಳಗೆ ಭಾರತ ದೇಶ